ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಹಾಯ್ ಎಲ್ಲ.
ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತೆಲ್ಲ ಇವಾಗ ಶುರು ಮಾಡಿದ್ ನಾನು ನಿಮ್ಮ ganavivijay. ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ.
ಸೊ ತುಂಬ ದಿನಗಳ ನಂತರ
ತುಂಬ ದಿನದ ನಂತರ ನಾವು ವಿಡಿಯೋ ಮಾಡ್ತಾ ಇದ್ದೀವಿ.
ತುಂಬ
ಎಲ್ಲರೂ ಅಂದ್ರೆ ಯಾಕ ಮಗನೆ ಅವನಿಗೆ ಫೋನ್ ಇಟ್ಕೊಳಕ್ ಹೋಗ್ತಿದ್ದೆ ನಿಮ್ಮದು.
ಯಾಕೆ ಹೇಳೋದು,
ಬೇಡ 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 ಮುದು ಬೇಡ.
ನಗಾಡ್ಕೊಂಡು ನಗಾಡ್ಕೊಂಡು ಹೋಯ್ತಾ ಇದ್ದಾನೆ ಗೈಸ್. ಸೊ ಈ ಥರ ಈ ಥರ ಖುಷಿ ಖುಷಿಯಾಗಿದ್ದೇನೆ ತುಂಬ ದಿನ ಆಗ್ಬಿಟ್ಟಿತ್ತು.
ಅವನಿಗೆ ಹಾಲು ಮಾಡ್ಲು ಕೊಡವ. ಹಾ
ಏನಕ್ಕಪ್ಪ ಅಂದರೆ ರೀಸನು ನಂಗೆ ಹುಷಾರಿರಲಿಲ್ಲ.
ತಡೆಯವ, ಅಳ್ಬೇಡ್ದು ಅಪ್ಪ, ಅಳ್ಬಿಡುತ್ತೆ.
ನೀವೆಲ್ಲ ನೋಡಿದ್ರಿ, ಈ ಕಡೆ ಈ ಕಡೆ ಎಲ್ಲ ಊದ್ಕೊಂಡ್ಬಿಟ್ಟಿತ್ತು. ಹ್ಞೂ ಆಯಿತು, ಅವನಿಗೆ ಕೊಡು.
ಸುಮ್ಮನೆ ಆಟ ಆಡ್ತಾನೆ ಇಟ್ಕೊಂಡು.
ನಮ್ಮ ಮಕ್ಕಳು ನಮ್ಗೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ.
ಹ್ಮ್
ಸೊ ಏನಪ್ಪ ಆಯಿತು, ಏನಕ್ಕೆ ವೀಡಿಯೋ ಮಾಡ್ತಿರ್ಲಿಲ್ಲ ಅಂತ ತುಂಬ ಜನ ಗೊತ್ತು. ಆಲ್ಮೋಸ್ಟ್ ಹೇಳಿದ್ವಿ ಹುಷಾರಿಲ್ಲ, ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ವಿ ಅಂತ.
ಹ್ಮ್ ಆಮೇಲಿಂದ ತುಂಬ ಜನ ಕಾಲ್ ಮಾಡೋದು ಬೇರೆ ಕೇಳಿದ್ರು ನಮ್ಮ ಸಬ್ಸ್ಕ್ರೈಬರೇ.
ಹ್ಞೂ
ಒಬ್ರು ವಿಡಿಯೋ ಮಾಡ್ತಿಲ್ಲ, ತುಂಬ ದಿನ ಗ್ಯಾಪ್ ತಗೋಬಿಟ್ರಿ, ತುಂಬ ಹುಷಾರಿಲ್ವಲ್ಲ ಅಂತ ಎಲ್ಲ.
ಯಾಕೆ ವೀಡಿಯೋನೇ ಮಾಡ್ತಾಯಿಲ್ಲ, ಏನು ತುಂಬ ಹುಷಾರಿಲ್ವಾ, ಹಂಗೆ ಏನಾಗಿದೆ ಅಂತ. ಸೊ ಏನಪ್ಪ ಆಯಿತು ಅಂದರೆ ಏಳನೇ ತಾರೀಕು ಆರನೇ ತಾರೀಕು ನನಗೆ ಹುಷಾರಿಲ್ಲಂಗಾಯ್ತು. ಆರನೇ ತಾರೀಕು ಇವತ್ತೆಲ್ಲ ಇಪ್ಪತ್ತೆರಡು ಡೇಟು. ಲೈಟಾಗಿ ಆ ಕಡೆ ಈ ಕಡೆ ಗದ್ದ ಗದ್ಕಟ್ಟಾದಂಗೆ ಆಗಿದೆ ಅಂತ ವೀಡಿಯೋ ಮಾಡಿ ಹಾಕಿದ್ದೀವಿ ಒಂದು. ಅದಕ್ಕೆ ನೀವೆಲ್ಲ ದೇವಸ್ಥಾನಕ್ಕೆ ಹೋಗಿ ತೋರಿಸಿ ಕಮ್ಮಿ ಆಗುತ್ತೆ ಅಂತ. ಸೊ ಆ ಥರ ಅಂದ್ಕೊಂಡಿದ್ದು, ಹೋಗೋಣ ತೋರ್ಸೋಣ ಕಮ್ಮಿ ಆಗುತ್ತೆ ಅಂತ.
ತೋರ್ಸಕ್ಕೂ ಹೋಗಕ್ಕೂ ದೇವ್ರ ಶಕ್ತಿ ಕೊಡಬೇಕು ಹೋಗಕ್ಕೂ.
ಹ್ಞೂ ಅಷ್ಟು ಹುಷಾರಿಲ್ಲಂಗೆ ಆಗೋಯ್ತು ಗೈಸ್. ಏಳನೇ ತಾರೀಕು ಮಾತ್ರ. ಏಳನೇ ತಾರೀಕು ನಾನು ಡ್ಯೂಟಿಗೆ ರಜೆ ಹಾಕ್ತೆ. ಇಲ್ಲಿ ಇ ಎಸ್ I ಇದೆಯಲ್ಲ ನಮ್ಮದು, ಹೋದ ಹಾಸ್ಪಿಟ್ಲಿಗೆ. ಅವ್ರೇನು ಹೇಳ್ಬೇಕು ಗೈಸ್, ಈ ಕಡೆ ಈ ಕಡೆ ಸ್ಕ್ಯಾನಿಂಗ್ ಮಾಡ್ಬಿಟ್ಟು ಆಪ್ರೇಷನ್ ಮಾಡ್ತೀವಿ ಅಂತ ಹೇಳ್ಬಿಡೋದ. ಫುಲ್ ಶಾಕ್ ಆಗೋಯ್ತು ನಮಗೆ. ಅದು ಆಪ್ರೇಷನ್ ಅಂತಿದ್ದಂಗೆ ಇಲ್ಲಿ ಕುಯ್ದ್ರೆ ಹೆಂಗಾಗುತ್ತೆ ಹೇಳಿ ಗೈಸ್, ಇಲ್ಲಿಗೆ ಗಂಟು ಸಿಗ್ತಾ ಇದೆ. ಅವರು ನೋಡಿದ್ರು, ಸ್ಕ್ಯಾನಿಂಗ್ ಮಾಡಿದ್ರು, ಎಲ್ಲ ಮಾಡಿದ್ರು, ಬ್ಲಡ್ ಚೆಕಪ್ ಮಾಡಿದ್ರು, ಇದು ತೆಗಿತೀವಿ ಅಂದರು ಗಂಟ. ನನಗೆ ಎದ್ದು ಹಾಸ್ಪಿಟ್ಲಿಗೆ ಹೋಗೋಕೆ ಶಕ್ತಿ ಇಲ್ಲ. ಯಾಕೆಂದರೆ ಹೋಗ್ತಿದ್ದಂಗೆ ಎರಡು ದಿನ ಬಾಟ್ಲ್ ಹಾಕಿದ್ರು. ಆ ಬಾಟ್ಲಿಗೆ ಇನ್ನೂ ಜಾಸ್ತಿ ಆಗೋಯ್ತು. ಶೀತಕ್ಕೆ ಆಗಿದ್ರೆ ಒಂದು ಸ್ವಲ್ಪ ಜಾಸ್ತಿ ಆಗುತ್ತಲ್ಲ, ಅದು ಶೀತಕ್ಕೆ ಆಗಬಾರ್ದು ಗದ್ದು ಕಟ್ಟು ಅಂತಾರಲ್ಲ, ಅದರಿಂದ ಜಾಸ್ತಿನೇ ಆಗೋಯ್ತು. ಸೊ ನಾನು ಫುಲ್ಲು ಮನೇಲಿ ಬಂದು ಮಲ್ಕೊಂಬಿಟ್ಟೆ, ಆಗ್ತಾಯಿಲ್ಲ ಇದಳಕ್ಕೆ, ತಿನ್ನಕ್ಕೆ ಹೋಗ್ತಾಯಿಲ್ಲ. ಜ್ವರ ಬಂದರೆ ಗೊತ್ತಲ್ಲ ಎಷ್ಟು ಇದಾಗುತ್ತೆ ಅಂತ.
ಎಷ್ಟು ಭಯ ಆಗಿತ್ತಂದ್ರೆ ನನಗಂತೂ ಮನ್ಗೆ ಮನ್ಗಿರತವನ್ನೇ ಎಲ್ಲ ಕೊಡ್ಬೇಕಾಯ್ತು.
ತಿಂಡಿ ಊಟ, ತಿಂಡಿ ತಿಂತಾನೂ ಇಲ್ಲ, ಊಟ ಮಾಡ್ತಿಲ್ಲ, ನೀರು ಮಾತ್ರೆ,
ಊಟ ತಿಂಡಿ ಊಟ ತಿಂಡಿ ಏನೂ ಇಲ್ಲ, ಬರೀ ನೀರು ಮಾತ್ರೆ, ನೀರು ಮಾತ್ರ ಕೊಡು ಅನ್ನೋರು.
ನೀರು ಕುಡಿಸು ಎರಡು
ಆದ್ರೂ ರಾಗಿ ದೋಸೆ ಅದು ಇದು ಎಲ್ಲ ಮಾ ನೀರ್ನ
ಜಂಗ್ಲದು.
ಮಕ್ಳು ಏನಾರು ಮಾತಾಡ್ತಾ ಇರ್ತವೆ.
ಸೊ ಹಂಗಾಗೋಯ್ತು ಗೈಸ್. ಫುಲ್ ನನಗೆ ಆಗಲಿಲ್ಲ ತಡ್ಕೊಳಕ್ಕೆ ಜ್ವರ. ಆಮೇಲೆ ಇವರು ಊರಿಗೆ ಫೋನ್ ಮಾಡಿ ಅಜ್ಜಿಗೆ, ಆಮೇಲೆ ಇವ್ರ ಅಪ್ಪ ಅಮ್ಮಂಗೆಲ್ಲ ಫೋನ್ ಮಾಡಿ, ಇವಳು ಫುಲ್ ಭಯ ಪಟ್ಕೊಂಡ್ಬಿಟ್ಟಿದ್ದಲ್ಲ, ಏನಾಗ್ಬಿಡುತ್ತು, ಭಯ ಆಗೋಯ್ತು ಅಂದ್ಬಿಟ್ಟು.
ಹ್ಮ್ ಬಾಯೊಳಗೆ ನೀರು ಮನ್ಗಿತವನ್ನೇ ನೀರು ಕುಡಿಸ್ಬೇಕು ಅಂದ್ರೆ ಎಷ್ಟು ಭಯ ಆಗುತ್ತೆ ಎಲ್ಲಾರ್ಗು.
ನಂಗೆ ಇದೆಲ್ಲ ಕಾಯ್ತಿಲ್ಲ ಗೈಸ್, ಜ್ವರ ಅಷ್ಟು ಜ್ವರ.
ಶೆಕೆ ಫ್ರೆಂಡ್ಸ್, ಅದಕ್ಕೆ ನಮ್ಮ ಮಕ್ಳು ಅಳ್ತಾ ಇದ್ದಾವೆ. ಇದೊಂಚೂರು ಫ್ಯಾನ್ ಹಾಕೊಂಬಂದು ತುಂಬಾ ಬೆವರ್ತಾ ಇದ್ವಿ. ಬಿಸಿಲು ಡೈರೆಕ್ಟ್ ನಮ್ಮ ಮುಖಕ್ಕೆ ಬೀಳ್ತೈತೆ, ಅಲ್ಲಿ ಸ್ವಿಚ್ ಹಾಕ್ಬೇಕು. ಅದರಿಂದ
ನೋಡಿ ವಿಡಿಯೋ ಮಾಡ್ಬೇಕಾರೆಲ್ಲ
ಹ್ಞೂ ಫ್ಯಾನ್ ಆಗ್ತೈತಪ್ಪ ಒಂಚೂರು ಬಾ.
ಫ್ಯಾನು ಫ್ಯಾನ್ ಕಾಣ್ಬೇಕಂತೆ ನೋಡಿ ಫ್ರೆಂಡ್ಸ್ ಇವನ್ಗೆ.
ಸೊ ಹಂಗಂದಾಗ ಇವ್ರ ಅಪ್ಪಂಗೆ ಫೋನ್ ಮಾಡಿದ್ಕೆ ಅವರಪ್ಪ ಬಂದರು ಊರಿಂದ. ಊರಿಂದ ಬಂದಮೇಲೆ ಕರ್ಕೊಂಡು ಹೋದ್ರು ಊರಿಗೆ. ನಾನು ಬರಲ್ಲ ಅಂತಲೇ ಹೇಳ್ದೆ, ಬಿಡಿ ಇಲ್ಲ ಅದೇನು ಗದ್ಕಟ್ಟಲ್ವ ಇಲ್ಲ ಹುಷಾರಾಗುತ್ತೆ ಅಂತ. ಬಟ್ ಜ್ವರ ಸಿಕ್ಕಾಪಟ್ಟೆ ಬಂತು. ಹಾಸ್ಪಿಟ್ಲಿಗೆ ತೋರಿಸಿದ್ರು ಏನು ಜಾಸ್ತಿ ಆಗ್ತಾನೆ ಐತೆ ಹೊರತು ಕಮ್ಮಿ ಆಗ್ತಾಯಿಲ್ಲ.
ನನಗೆ ತುಂಬಾನೇ ಅಳು ಬಂದ್ಬಿಟ್ಟಿತ್ತು.
ಹ್ಞೂ
ಇಬ್ರು ಮಕ್ಕಳು ನೋಡ್ಕೋಬೇಕು, ಮನೆ ಕೆಲ್ಸನೂ ಮಾಡ್ಬೇಕು.
ಯಾವ ಯಾವ ದೇವ್ರಿಗೆ ಹರಕೆ ಕಟ್ಕೊಂಡಿದೀವೋ ಗೊತ್ತಿಲ್ಲ, ಹುಷಾರಾದ್ರೆ ಸಾಕಪ್ಪ ಅಂತ ಎಲ್ಲರೂ ಗದ್ಕಟ್ಟಿಗೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ತಂಪು ಮಾಡಿ ಮೊಸರನ್ನ ಕೊಡಿ, ಅದು ಇದು ಅಂತಲೇ ಹೇಳ್ತಾವ್ರೆ.
ಹ್ಮ್
ನನಗೆ ಎದ್ದು ಹೋಗಕ್ಕಾಯ್ತಲ್ಲ ದೇವಸ್ಥಾನಕ್ಕೆ ಅಷ್ಟು.
ಹ್ಮ್
ಅಂದರೆ ಇದ್ರ ನೋವಿಗಿಂತ ಜ್ವರ ಜಾಸ್ತಿ ಆಗೋಯ್ತು ನನಗೆ.
ಆಯ್ತಿರು,
ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಇಂಜೆಕ್ಷನ್ ಪವರ್ ಇರೋ ತನಕ ಮಾತ್ರ ಆರಾಮಾಗಿರುವೆ, ಅದಾದ್ಮೇಲೆ ಮತ್ತೆ ಸಿಕ್ಕಾಪಟ್ಟೆ ಜ್ವರ ಗೈಸ್.
ತಗೋಬಾ ನೀನು, ಕೂತ್ಕೋಬಾ
ಇವತ್ತಿಗೆಲ್ಲ ಆಲ್ಮೋಸ್ಟ್ ಒಂದು ಹದಿಮೂರು ಹದಿನೈದು ದಿನ ಆಯಿತು ಜ್ವರ ಬಂದು. ಬಾಯಿ ಇನ್ನೂ ಸರಿಯಾಗಿಲ್ಲ, ಒಂಥರ ಕೈ ಕೈ ಥರನೇ ಇದೆ ಬಾಯಿನ.
ತಡಿ.
ಇವಾಗ ಓಕೆ, ಒಂದು ಎರಡು ಮೂರು ದಿವಸದಿಂದ ಒಂದು ತಕ್ಕ ಮಟ್ಟಿಗೆ ಓಕೆ. ಇಲ್ಲಿ ತನಕ ಏನೇ ತಿಂದರೂ ಕೈ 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 ನಾನು ಬೈದಿಕ್ಕಿವೆ, ಅದು ಏನು ಅಡುಗೆ ಮಾಡ್ತೀಯಾ, ಅದು ಏನು ಮಾಡ್ತಾ ಇದ್ದೀರಾ ಒಂದು ಗೊತ್ತಿಲ್ಲ, ನನ್ನ ಕೈ ಕೈನೇ ಅನ್ಸೋದು.
ಹಾ, ಯಾವಾಗ ಅಡ್ಗೆ ಮಾಡ್ಕೊಟ್ರು ಇದೇನ್ ಈ ರೀತಿ ಮಾಡಿದ್ಯಾ ಮುದ್ದು, ನಿಂಗೇನು ಅಡ್ಗೆ ಮಾಡಕ್ ಬರಲ್ವಾ ಅಂತೆಲ್ಲ ಬೈಯೋರು.
ಜ್ವರದ ಬಾಯಿಗೆ ಹಂಗೆ ಅನ್ಸುತ್ತಲ್ವಾ.
ಅಶ್ಯಪ್ಪ, ನಾನು ಏನೇನ್ ದೃಷ್ ದೃಷ್ಟಿ ಆಗೈತೆ ಅಂದ್ಬಿಟ್ಟು ಏನೇನ್ ದೃಷ್ಟಿ ಗೊತ್ತಿರುತ್ತೆ ನನಗೆ ಮಾಡಕ್ ಬರುತ್ತೆ ಅದೆಲ್ಲ ನಾ ಅಮ್ಮನ ಹತ್ರ ಕೇಳ್ಕೊಂಡು ಕೇಳ್ಕೊಂಡು ಎಲ್ಲ ಪ್ರತಿಯೊಂದು ಮಾಡ್ಬಿಟ್ಟೆ ಫ್ರೆಂಡ್ಸ್. ಆ ದೃಷ್ಟಿ ಆಗಿರುತ್ತೇನೋ ಅಂತ ಅಂದ್ಬಿಟ್ಟು ಯಾವ್ದಕ್ಕೂ ಅಳ್ಳಾಡ್ಲಿಲ್ಲ.
ಹ್ಞೂ
ಶಪ್ಪ, ಇಲ್ಲಿಂದ ಹೆಂಗೆ ಊರಿಗೆ ಹೋಗಿದ್ದೀವಿ ಅನ್ನೋದು ಅವ್ರಿಗೆ ಗೊತ್ತೇ ಅಲ್ವೇನೋ, ನೆನಪೇ ಅಲ್ವೇನೋ.
ಆಮೇಲೆ ಆಮೇಲೆ ಬಸ್ಸಲ್ಲಿ ಕರ್ಕೊಂಡು ಹೋದ್ರು. ನಾನು ಬಸ್ಸಲ್ಲಿ ಬೇಡ, ಯಾವ್ದಾರು ಗಾಡಿ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೆ, ನಂಗೆ ಆಯ್ತಲ್ಲ ಅಂತವ, ಬಿಡಿ ಹೆಂಗೆ ನಿಧಾನಕ್ಕೆ ಹೋಗೋಣ ಅಂತ ಇವರಪ್ಪ ಬಂದರು. ಬೆಳಗ್ಗೆ ಐದು ಗಂಟೆಗೆ ಹೋದು, ರಶ್ ಇರಲ್ಲ.
ಎಲ್ಲರ ಹತ್ರನೂ ಹಂಗೆ ಅಮೌಂಟ್ ಇರ್ಬೇಕಲ್ಲ ಫ್ರೆಂಡ್ಸ್. ಸಮಯದಲ್ಲಿ ಅಮೌಂಟ್ ಇಲ್ಲ ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ.
ಹ್ಞೂ ಇವಾಗ ಎಷ್ಟು ಹದಿನೈದು ದಿನ ರಜೆ ಹಾಕಿದ್ದೀನಿ, ಸಂಬಳ ಮುಂದಿನ ತಿಂಗಳಿಗೆ ಅಷ್ಟೇ ಕತೆ. ಗೋವಿಂದ ಏನಾಗುತ್ತೋ ಏನೋ, ಎಲ್ಲ ದೇವ್ರ ಮೇಲೆ ಭಾರ.
ಅಲ್ಲಿ ಊರ್ಗೋಗಿ ಆಮೇಲೆ
ಇಲ್ಲಿದ್ರೇನು ಖರ್ಚಾಗುತ್ತೆ ಅಂತಾನೆ ನಮ್ಮ ಅಜ್ಜಿ ಬಂದ್ಬಿಡಿ ಊರಿಗೆ, ಅಲ್ಲಿದ್ರೆ ಸ್ವಲ್ಪ
ಅವಾಗ್ಲೇ ಸ್ಟಾರ್ಟಿಂಗ್ ಒಂದ್ ಚೂರ್ ಆಗ್ದಾಗ್ಲೇ ಹೇಳಿದ್ರು ಅವರು.
ಹ್ಞೂ ಬಂದ್ಬಿಡಿ ಅಂತ.
ನಾನು ನಾನೇನೆ ಇವ್ರಿಗಿಂತ ಹೆಚ್ಚಾಗಿ ನಾನೇನೆ ಬೇಡ, ಮುಂದೊಂದ್ ತಿಂಗ್ಳು ಕಷ್ಟ ಆಗುತ್ತೆ, ಏನೋ ಸ್ವಲ್ಪ ಇತ್ತಲ್ಲ ಅಂತ ನಾನು ಸುಮ್ಮನೆ ಆಗ್ತಿದ್ದೆ.
ಏ ನಾನು ಈ ಗದ್ಕಟ್ಟಿಗೆಲ್ಲ ಏನಾಗಲ್ಲ ಬಿಡು, ಊರಿಗೆಲ್ಲ ಯಾಕೆ ಹೋಗ್ಬೇಕು, ರಜೆ ಯಾಕೆ ಹಾಕ್ಬೇಕು, ಡ್ಯೂಟಿಗೆ ಹೋಗ್ತಲ್ಲ ಅದೇನು ಕಮ್ಮಿ ಆಗುತ್ತೆ.
ಹ್ಞೂ, ನಾನು ಹಂಗೆ ಹ್ಮ್ ಹ್ಮ್
ಚಿಕ್ಕ ಮಕ್ಳಿಗೆ ಆಗೋದು ಜಾಸ್ತಿ ನೋಡಿದ್ದೆ ಸ್ಕೂಲ್ಗಳಲ್ಲಿ, ಯಾವ ಒಬ್ಬರಿಂದ ಒಬ್ರಿಗೆ ಆಗುತ್ತೆ ಅಂತ.
ನನ್ಗೆ ಆಗಿತ್ತು, ಅದರಿಂದ ನಾನು ಸುಮ್ಮನೆ ಆಗ್ತಿದ್ದೆ, ಓ ಏನಾಗಲ್ಲ ಅಂತ ಅಂದ್ಬಿಟ್ಟು.
ಹ್ಞೂ ಏನಾಗಲ್ಲ ಬಿಡು ಅಂತ
ಅದು ಜಾಸ್ತಿ ಆದಾಗ್ಲೇ ಗೊತ್ತಾಗಿದ್ದು.
ಜಾಸ್ತಿ ಆಗ್ಬಿಟ್ಟು. ಹ್ಞೂ ಬಟ್ಟು ಒಂದು ವಾರ ನರಕ ತೋರಿಸ್ಬಿಡ್ತು ಗೈಸ್, ಸಿಕ್ಕಾಪಟ್ಟೆ.
ಆಸ್ಪತ್ರೆಲಿ ಹ್ಮ್ ಆಸ್ಪತ್ರೆಯಲ್ಲಿ ಇಬ್ರು ಮಕ್ಳನ್ನ ಹಿಡ್ಕೊಂಡು ಆಸ್ಪತ್ರೆ ತೋರಿಸಿದೀನಿ ಫ್ರೆಂಡ್ಸ್. ಎಷ್ಟು ಅಂದ್ರೆ
ಅಲ್ಲಿ ಹಾಸ್ಪಿಟ್ಲಿಗೆ ಹೋಯ್ತು, ಇ ಎಸ್ ಐಲಿ ಜ ಸೀಟೇ ಇಲ್ಲ ಗೈಸ್. ಒಬ್ರು ಎದ್ದೇಳ್ಬೇಕು, ಇನ್ನೊಬ್ರು ನಾವು ಮಲ್ಕೋಬೇಕು.
ಹಾ, ಅದ್ರಲ್ಲಿ ನಮ್ಮ ಮಕ್ಳು ಬೇರೆ ಸುಮ್ನಿರಲ್ಲ ನೋಡಿ. ಇವಾಗ ವಿಡಿಯೋ ಮಾತಾಡ್ ಮಾತಾಡ್ತಾ ಇದೀವ, ಎಷ್ಟು ಅಳ್ತಾ ಇದೆ ನೋಡಿ.
ಹಾಂ, ಹಂಗೆ ಹಾಸ್ಪಿಟ್ಲಲ್ಲೂ ಹಂಗೇನೆ ಆಟ ಮಾಡೋದು ಅದು.
ಹಿಂಗೇನೆ ಅಳೋರು ಅಲ್ಲೂ ಆಸ್ಪತ್ರೆಯಲ್ಲಿ. ನಮ್ ದಿವ ಗೊಂಬೆ ಆಟ ಹಾಕೊಡು, ಆ ಆಸ್ಪತ್ರೆಯಲ್ಲಿ ನೆಟ್ವರ್ಕ್ ಸಿಗ್ತಲ್ಲ, ಬೇರೆ ಕಡೆ ಹೋದ್ರೆ ಸಿಗುತ್ತೆ ಒಂದ್ ಸ್ವಲ್ಪ ಹೊತ್ತು, ಆಮೇಲೆ ಸಿಗಲ್ಲ ನೆಟ್ವರ್ಕು. ಅವಾಗ ಗೊಂಬೆ ಆಟ ಹಾಕೊಡು ಅಂತ ಇದ್ದಾನೆ. ಎಷ್ಟು ಅಯ್ಯೋ ಅನ್ಸ್ಬಿಟ್ಟಿದ್ದಾರೆ. ಅದ್ರಲ್ಲಿ ಫೋನ್ ಬೇರೆ ಊರ್ ಕಡೆಯಿಂದ ಬರ್ತಾ ಇರುತ್ತೆ, ಏನಾಯ್ತು ಹುಷಾರಾಯ್ತಾ ಹಂಗೆ ಹಂಗೆ ಅಂತ.
ಹ್ಞೂ ತಳವ.
ಫೋನ್ ರಿಸೀವ್ ಮಾಡಿ ಮಾತಾಡಕ್ಕೂ ಆಯ್ತಲ್ಲ, ಈ ಕಡೆ ಇವ್ರಿಗೆ ಹುಷಾರು ಆಯ್ತಲ್ಲ. ನರ್ಕ ಅನ್ಭೋಗ್ಸ್ಬಿಟ್ಟಿದ್ದೀನಿ ನಾನಂತ ಹೆಚ್ಚಾಗಿ.
ಆಮೇಲೆ ಊರಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಊರಿಗೆ ಹೋದು ನಾಟಿ ಔಷಧಿ ತಗೊಂಡೆ ಗೈಸ್. ಒಂದು ಮೂರು ದಿನ ನಾಲ್ಕು ದಿನ ತಗೊಂಡೆ, ಕಮ್ಮಿನೇ ಆಗೋಯ್ತು.
ನಾಲ್ಕು ದಿನ
ಈ ಊತನೂ ಇಳ್ದೋಯ್ತು. ಆಪ್ರೇಷನ್ ಮಾಡ್ತೀವಿ ಅಂದಿದ್ರು ಇಲ್ಲಿ ಹಾಸ್ಪಿಟ್ಲಲ್ಲಿ ಹೋಗಿದ್ರೆ ಕೊಯ್ದ್ಬಿಟ್ಟು ಮಲಗಿಸ್ಬಿಟ್ಟಿರೋರು.
ಹುಷಾರೇ ಆಗೋಯ್ತು. ಯಪ್ಪ, ನಾನು ಏನಪ್ಪ ನಾಟಿ ಔಷಧಿ ಇಷ್ಟೊಂದು ಪವರ್ ಐತಾ ಅಂದ್ಕೊಂಡೆ ನಾನು. ನಾನು ನಂಬ್ತಾ ಇರಲಿಲ್ಲ. ಅದು ಮೂರು ಥರದ ಬೇರೆನ ತೆಗೆದ್ಬಿಟ್ಟು ಇಲ್ಲಿಗೆ ಹಚ್ಚಕ್ಕೆ ಒಂದು ಸ್ವಲ್ಪ ತಿನ್ನಕ್ಕೆ ಕೊಡ್ತಾರೆ ಅಷ್ಟೇ. ಮೂರು ಹಾಂ
ಎರಡ್ ತರ ಬೇರು ತಿನ್ನಕ್ಕೆ ನಿಂಬೆಹಣ್ಣಿನ ಜೊತೆ, ಇನ್ನು ಮೂರ್ ತರ ಬೇರು ಹಚ್ಚಕ್ಕೆ.
ಇಲ್ಲ ಹಚ್ಚಕ್ಕೆ ನಾನು ಏನು ಹಚ್ಚ ಕೊಡ್ತಾರೆ, ಏನು ವರ್ಕೌಟ್ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ತಿನ್ನಕ್ಕೆ ಕೊಡ್ತಾರಲ್ಲ ಅದು
ಅದನ್ನ ತಿಂದ್ಬಿಟ್ರೆ ಎದೇಳ್ತಾನೆ ಇರ್ಲಿಲ್ಲ ಫ್ರೆಂಡ್ಸ್. ಇನ್ನೂ ಜಾಸ್ತಿ ತಲೆನೋವು, ತಲೆ ಸುತ್ತು, ತಲೆನೋವು, ತಲೆ ಸುತ್ತು, ವಾಮಿಂಟು ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿತ್ತು.
ಅದು ಸ್ಟಾರ್ಟಿಂಗ್ ತಗೊಂಡಾಗ ಹಂಗಾಯ್ತು.
ತುಂಬಾನೇ ಭಯ ಆಗ್ಬಿಟ್ಟಿತ್ತು.
ಮೂರು ದಿನ ಆದಮೇಲೆ ಕಮ್ಮಿ ಆಗ್ತಾ ಬಂತು. ಆಮೇಲೆ ಊಟ ತಿನ್ನಕ್ಕೆ ಶುರು ಆದೆ. ಒಂದು ವಾರ ಆದಮೇಲೆ ಸರಿ ಆದೆ ಊರಿಗೆ ಹೋದ್ಮೇಲೆ.
ಹ್ಮ್
ಆಮೇಲೆ ಅಂದ್ಕೊಂಡೆ ಪರವಾಗಿಲ್ಲ, ನಾಟಿ ಔಷಧಿ ಪರವಾಗಿಲ್ಲ, ಚೆನ್ನಾಗಿ ವರ್ಕ್ ಆಯ್ತತೆ, ಚೆನ್ನಾಗಿ ವರ್ಕ್ ಆಯಿತು ಅಂತ ಅನ್ವೆ. ಸೊ ಆಮೇಲೆ ಅಲ್ಲಿಂದ ಬಂದು ಕೆಲವೊಂದು ದೇವ್ರ ದೇವಸ್ಥಾನಗಳಿಗೆಲ್ಲ ಹೋಗಿರ್ಲಿಲ್ಲ.
ಸುಮ್ನಿರವ ಆಯ್ತು, ಸುಮ್ನಿರು ಮಗ್ನೆ, ಹೊಡೆದು ಬಿಡ್ತೀನಿ ನಾನು ಇವಾಗ.
ಹೋಗ್ಬಿಟ್ಟು ಹೋದ್ಸಲ ಬಂದಾಗ ಹಂಗಂಗೆ ಬಂದಿದ್ದು. ಹಳ್ಳಿ ಕಡೆ ಹೋದ ಜನಗಳು ನಮ್ಮನೆಯವರೇ ಅಂತಾರೆ, ನೀ ಆ ದೇವಸ್ಥಾನಕ್ಕೆ ಹೋಗಿಲ್ಲ, ಈ ದೇವಸ್ಥಾನಕ್ಕೆ ಹೋಗಿಲ್ಲ, ಹಂಗಾಗೈತೆ ಅಂತ. ಅದಕ್ಕೆ ಎಲ್ಲ ದೇವಸ್ಥಾನ ಮುಗಿಸ್ಕೊಂಡು ಬಂದು ಹೋತಾಗಿ.
ನಮ್ಮ ಮಕ್ಳು ಅಳ್ತಾ ಕುಡ್ದಿದ್ದಾವೆ.
ಆಮೇಲೆ ನಮ್ಮ ನಾನು ಗುಂಡೋಡ್ಸ್ಕೋಬೇಕಾಯ್ತು, ಇವನಿಗೆ ಗುಂಡೋಡ್ಸ್ಕೊಂಡ್ಬಂದ್ವಿ. ಒಂದೇ ಸಲ ಅಪ್ಪ ಅಮ್ಮಗ ಅಣ್ಣ ತಮ್ಮದಿರೆಲ್ಲ
ಇವನ್ಗೂ ಅದೇ ದೇವಸ್ಥಾನಕ್ಕೆ ಮಂಡೆ ಕೊಡ್ಬೇಕಾಯ್ತು.
ಮುಡಿ ಹ್ಞೂ
ಆದ್ರಿಂದ ಇವನ್ಗೆ ಕೊಟ್ಬಿಡೋಣ, ಇನ್ನೊಂದ್ಸರಿ ಇವ್ರು ಕೊಡ್ಲಿ, ಹುಷಾರಿರ್ಲಿಲ್ಲ ಬೇರೆ.
ಕೊಡವ, ಕೊಟ್ಬಿಡವ ಅವನಿಗೆ.
ಅಲ್ಗ್ ಹೋದ್ರೆ ನೀರು ಉಯಿಸ್ಕೊಳ್ಳೇಬೇಕು, ಜ್ವರದಲ್ಲಿ ನೀರು ಉಯಿಸ್ಕೊಳಕ್ ಆಗಲ್ಲ ಇವ್ರಿಗೆ ಇವಾಗ.
ಜ್ವರ ಬಂದೈತಲ್ಲ, ಒದೇ ಕೊಡ್ತೀನಿ ನೋಡಿ ಗೈಸ್. ವಿಡಿಯೋ ಮಾಡ್ಬೇಕಾದ್ರೆ ಒದೇ ಕೊಡಲ್ಲ ಅಂದ್ಬಿಟ್ಟು ಎಷ್ಟು ಹಠ ಮಾಡ್ತಾನೆ ಅಂತ. ಹಿಡಿ ಕೈಯ.
ಸುಮ್ನಿರ್ಬೇಕು ಮತ್ತೆ ಅವ್ನ ಹಿಡ್ಕೊ.
ನೀವು ಈ ಥರ ಕಿತ್ತಾಡ್ರೆ ಕಾಪಿ ರೈಟ್ ಬರುತ್ತಲ್ಲ ನಮಗೆ. ಹ್ಞೂ, ಆರೆಂಜ್ ಬೇಕಾ ತಗ ತಳ, ಹಿಂಗೆ ಇಟ್ಕೊಳ್ಳ ಬೈಗೆ. ಏನು ಮಕ್ಕಳು ಗೈಸು ಅಪ್ಪ, ಎಷ್ಟು ಹಿಂಸೆ ಕೊಡ್ತಾ ಗೊತ್ತಾ.
ಹ್ಮ್
ಬಸ್ಸಲ್ಲಿ ರಶ್ ಆಗೋದಕ್ಕೂ ಇವತ್ತು ಊರಿಂದ ಬರ್ತಾ ಇದ್ವಿ, ಇವತ್ತೇನೆ ಬಂದು ಜಸ್ಟು ಎಷ್ಟು ರಶ್ ಗೊತ್ತಾ ಗೈಸ್, ಸಿಕ್ಕಾಪಟ್ಟೆ ರಶ್ಶು. ಅದು ಇವತ್ತು ಬುಧವಾರ ಅಲ್ವಾ, ನಾವು ಭಾನುವಾರ ಬಂದಿಲ್ಲ, ಅದಕ್ಕೋಸ್ಕರನೇ ರಶ್ ಆಗುತ್ತೆ ಅಂತವ.
ನೀನೇ ತಗೊಬಂದ್ ಕೊಟ್ಟಿದ್ದು.
ಇವಳು ಹಿಂದ್ಗಡೆ ಕೂತಿದ್ದಾಳೆ, ನಾನು ಮುಂದ್ಗಡೆ ಕೂತಿದ್ದೀನಿ. ಇವ್ನು ಹಿಡ್ಕೊಂಡು ಹಿಂದೆ ಕೂತಿದ್ದಾಳೆ, ಇವ್ನು ಹಿಡ್ಕೊಂಡು ಮುಂದೆ ಕೂತೀನಿ ಅಂತ ಪರಿಸ್ಥಿತಿ ಆಯ್ತು ಇವತ್ತು. ಓ, ಏನು ಮಾಡೋಕ್ಕಾಗಲ್ಲ, ಕುಣಿಗಲ್ ತಕ ಹ್ಞೂ ಒಟ್ನ ಸೀಟ್ ಸಿಗ್ತಾ ಕೂತ್ಕೊಳ್ಳೋಕ್ಕೆ ಅಂತ, ಅದೇ ನಮ್ಮ ಪುಣ್ಯ.
ಆ ರಶಲ್ಲಿ ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಸೇರ್ಕೊಂಡಿದ್ದು, ಬ್ಯಾಗ್ಗಳು ಎಲ್ಲೆಲ್ಲ ಹಾಕಿದ್ವು.
ಈ ಬಸ್ ಅದು ಯಾವ ತೆಗಿತಾರೋ ನಮ್ಮ ಸಿ ಎಂ ಸಾಹೇಬ್ರು ಗೊತ್ತಿಲ್ಲ, ಅದು ತೆಗಿಯೋರ್ಗು ಹೆವಿ ಹಿಂಸೆ. ನಿನ್ನೆ ಅರಕಲಗೂಡ್ಗೆ ಹೋಗಿದ್ವಿ ದೇವಸ್ಥಾನಕ್ಕೆ ಅಂತ, ನಿಂತ್ಕೊಂಡೇ ಹೋಗಿದ್ವಿ ನಮ್ಮೂರಿಂದ, ಚಂದ್ರಪಟ್ಟಣದಿಂದ.
ಯಾರೋ ಒಬ್ರು ಕಮೆಂಟ್ ಹಾಕಿದ್ದಾರೆ, ಈ ಊರ್ ನಮ್ಮೂರು ಅರಕಲಗೂಡು ಅಂತ ಅಂದ್ಬಿಟ್ಟು.
ಎಲ್ಲ ಕಡೆ ನಮ್ಮ ಸಬ್ಸ್ಕ್ರೈಬರ್ ಇದ್ದಾರಲ್ವಾ.
ಹ್ಮ್
ಫೈನಲಿ ಹುಷಾರಾಗಿದ್ವಿ. ಇನ್ಮೇಲೆ ವ್ಲಾಗ್ಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ. ಸೊ ಹಾಗೆ ತುಂಬ ಜನ ಒಂದು ಒಂದು ಐವತ್ಮೂರು ಜನನೇ ಕಮೆಂಟ್ ಹಾಕಿದ್ರು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆ ಹಾಕಿದ್ರು, ಯಾಕೆ ವೀಡಿಯೋ ಮಾಡ್ತಾಯಿಲ್ಲ, ಯಾಕೆ ಏನಾಯಿತು ಅಂತ. ಸೊ ಅದೊಂದು ಕ್ಲಾರಿಫಿಕೇಷನ್ ನಿಮಗೆಲ್ಲ ಕೊಡೋಣ ಅಂತ. ಸೊ ಜ್ವರ ಬಂದರೆ ತಡ್ಕೊಳಕ್ಕಾಗಲ್ಲ ಗೈಸ್ ಅಲ್ವಾ.
ಊರಲ್ಲೇ ಇದ್ದು ಇಷ್ಟ್ ದಿನ ಗಂಟನೂ ನನಗಂತೂ ಹೆಂಗ ಅನ್ಸ್ಬಿಟ್ಟಿತ್ತು.
ಹ್ಞೂ ಯಾವಾಗ ಹೋಯ್ತೀನಿ ಬೆಂಗಳೂರಿಗೆ ನಾನು, ಬುಡೆ ಫುಲ್ ಹುಷಾರು ಮಾಡ್ಕೊಂಡು ಹೋಗ್ಬಿಡೋಣ, ಹೆಂಗಿರು ರಜೆ ಆಗೈತಲ್ವಾ ಅಂತ. ಇವು ಬೈಯಕ್ಕೆ ಇವಳು ಒಂಚೂರು ಹುಷಾರಾಯ್ತು ನಂಗೆ, ಇಲ್ಲೇ ಇದ್ಬಿಡಿ ಆಯ್ತಾ ಊರಲ್ಲೇ.
ಅವ್ನು ಊರಲ್ಲಿ ಇದ್ದು ಏನಪ್ಪ ಮಾಡಕ್ಕೆ, ನನಗೆ ಇಷ್ಟ ಆಗಲ್ಲ ಊರಲ್ಲಿ.
ನನಗೆ ಭಯ, ಮತ್ತೆ ಅಲ್ಲಿ ಜ್ವರ ಬಂದ್ಬಿಟ್ಟೆ ಮತ್ತೆ ಹೋಗಿ ಬೆಂಗಳೂರು ಮಲ್ಕೊಂಡ್ಬಿಡ್ತೀವಿ ನಾವು. ಇನ್ನೊಂದೇನು ಗೊತ್ತಾ ಗೈಸ್, ಅವತ್ತಾ ನಮ್ಮ ಮನೇಲಿ ಕುಡಿಯಕ್ಕೆ ನೀರಿಲ್ಲ, ತಿನ್ನಕ್ಕೆ ಅಕ್ಕಿ ಇಲ್ಲ,
ಅಕ್ಕಿ ಇಲ್ಲ ನೀರಿಲ್ಲ, ಎಷ್ಟು ಬೇಜಾರೈತೈತೆ, ಅಳ್ಳ ಬರ್ತೈತೆ ಅಂದ್ರೆ ನನಗಂತೂ.
ತರಕ್ ನನಗೆ ತರಕ್ ಆಯ್ತಲ್ಲ ಹೋಗಿ ಹೊರಗಡೆ.
ಇಂಥ ಪರಿಸ್ಥಿತಿ ಬಂತ ಮಕ್ಳು ಬಿಟ್ಟು ಹೋಗಕ್ ಹೋಯ್ತಿಲ್ಲ, ಇವ್ರಿಗೆ ಮಕ್ಳು ನೋಡ್ಕೊಳಕ್ ಹೋಯ್ತಿಲ್ಲ. ಇಬ್ರು ಅಂಕ ಹಚ್ಚಾಡ್ತಾರೆ, ದೂಕ್ ಬಿಡ್ತಾನೆ ದಿವ ಹೋಗಿ.
ನೋಡಿ ಹಿಂಗೆ ಆಡ್ತಾರೆ ಹಿಂಗೆ.
ಹ್ಮ್ ನೋಡಿ ನಮ್ಗೇನ್ ಹಿಂಗ್ ಹೊಡಿತಾರೆ. ಎಷ್ಟು ತರ್ಲೆ ಅಂದ್ರೆ ಇಂಥ ಮಕ್ಳು ನನ್ ಜೀವನದಲ್ಲೇ ನೋಡಿಲ್ಲ ನಿಜವಾಗ್ಲೂನು. ಎಷ್ಟು ಮಕ್ಳು ನಾ ನಮ್ಮ ಅಕ್ಕಂದಿರು ನಮ್ಮ ಅಣ್ಣಂದಿರು ನಮ್ ಚಿಕ್ಕಪ್ಪ ಮಕ್ಳೆಲ್ಲ ಎತ್ಕೊಂಡ್ ಆಟಾಡ್ತಿದೀನಿ.
ನಾವು ಹಂಗ ಅನ್ಕೋತೀವಿ, ನಮ್ಮ ಬಸ್ಸಲ್ಲಿ ಬರ್ತಿದ್ರಲ್ಲ
ಆದ್ರೆ ಇಂಥ ಮಕ್ಳು ನನ್ ಮಕ್ಳು ಅಂತ ಮಕ್ಳು ನೋಡೇ ಇಲ್ಲ ಅನ್ಸುತ್ ನಾನು.
ಆಟ ಆಡ್ಸೋದು ಎಷ್ಟೊತ್ತಲ್ವ ಗೈಸ್, ಅರ್ಧ ಗಂಟೆ ಒನ್ ಅವರ್ ಆಟ ಆಡ್ಸ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಡ್ತೀವಿ ಬೇರೆಯವ್ರ ಮಕ್ಳನ್ನ. ನಮ್ಮ ಮಕ್ಳು ನಮ್ಮ ಜೊತೆನೇ ಇರ್ತಾರಲ್ಲ ಎನಿ ಟೈಮು, ಎಷ್ಟು ಕ್ವಾಟ್ಲೆ ಕೊಡ್ತಾರೆ ಅಂತ ಇವಾಗ ಗೊತ್ತಾಗುತ್ತೆ ಅಲ್ವಾ? ನಿಮ್ಮ ಮಕ್ಳು ದೊಡ್ಡವಾಗತಕವ ನಮ್ಗೆ ಎಷ್ಟು ತೊಂದರೆ ಅಲ್ವಾ? ಸ್ಕೂಲ್ ಹೋಗತಕ ಆಮೇಲೆ ಸರಿ ಆಯ್ತಾರೆ.
ಹ್ಮ್ ನಮ್ ದಿವ ಇವಾಗ ಒಂಚೂರು ಇದಾಗವನೆ, ವಿಡಿಯೋ ಮಾಡ್ಬೇಕಾದ್ರೆ ಒಂಚೂರು ಇದ್ ಮಾಡ್ತಾವನ ಅಷ್ಟೇನೆ, ಇವಂದೇ ಅರ್ಧ.
ಹಾಂ ಪರವಾಗಿಲ್ಲ, ಇವನು ಜಾಸ್ತಿ ಒಂದು. ಹ್ಞೂ
ಆದ್ರೂ ಹೊರ್ಗಡೆ ಹೋದಾಗ ನಮ್ ದಿವಾನು ಆಟ ಮಾಡ್ತಾನೆ. ಅಲ್ಲಿ ಅವ್ರ ತಾತ ಅಜ್ಜಿ ಮುದ್ದು. ಆಮೇಲಿಂದ ಬ ಯಾವಾಗ ಗೊತ್ತಾ ನೀನ್ ಆಸ್ಪತ್ರೆಯಲ್ಲಿ ಇದ್ದಲ್ಲ ಅವಾಗ್ಲೇ ತುಂಬಾನೇ ಅಯ್ಯೋ ಅನ್ಸಿದ್ಯವನು ನನ್ಗೆ.
ಹ್ಞೂ ಯಾವಾಗ ನಾನು ಹೊಡಿಯೋಕೆ ಆಯ್ತಿರ್ಲಿಲ್ಲ ಅವನಿಗೆ, ಒದೆ ಕೊಡಲ್ಲ ಅಪ್ಪ ಅಂಕಲ ಬಾರವ.
ಹ್ಮ್ ಅವ್ರಿಗೆ ಅಷ್ಟು ಮಕ್ಳುನು ಕೂಡ ಆಟ ಆಡ್ಸಿಲ್ಲ ಅವರು, ಮಕ್ಳುನು ಕೂಡ ಆಟ ಆಡ್ಸಕ್ ಆಗಿಲ್ಲ ಅವ್ರ ಕೈಲಿ. ಅಷ್ಟು ಬೇಜಾರ್ ಅನ್ಸ್ಬಿಟ್ಟೈತೆ ನನ್ಗೆಲ್ಲದಕ್ಕಿಂತ ಹೆಚ್ಚಾಗಿ. ಒಂದ್ ಕುಡಿಯಕ್ ನೀರಿಲ್ಲ, ಅಕ್ಕಿ ಇಲ್ಲ.
ಇವರಪ್ಪ ಬಂದಾಗ ತಗೊಂಬಂತು ಬರ್ತಾ ಎರಡು ಲೀಟ್ರು ಊರಿಂದ.
ಹಾ ಏಳ್ ಲೀಟ್ರ್ ತಗೋಬಾ ಅಪ್ಪ, ನೀರಿಲ್ಲ. ಅಕ್ಕಿ ಒಂದ್ ಕಪ್ ಇತ್ತು ಅಷ್ಟೇನೆ. ಅದು ಒಂದ್ ಕಪ್ಪಲ್ಲಿ ಅಕ್ಕಿ ಮಾಡ್ ಅನ್ನ ತಿಂದಿ ಅಪ್ಪಂಗ ಕೊಟ್ಟಿ, ನಾನ್ ತಿನ್ಲಲ್ಲೇ, ಅಪ್ಪ ಒಂದ್ ತಿಂದಿದ್ ಅಷ್ಟೇನೆ. ಅದನ್ನ ಒಂಚೂರು ಮಿಕ್ಕೊಂಡಿತ್ತು. ನಂಗೆ ತಿನ್ನಕ್ಕೆ ಆಗ್ತಾ ಇಲ್ಲ ಫ್ರೆಂಡ್ಸ್. ಅವ್ರಿಗೆ ಹುಷಾರಿಲ್ಲ, ನನಗೆ ತಿನ್ನಕ್ ಮನ್ಸೇ ಇಲ್ಲ.
ಹ್ಞೂ ಹಾಲು ಕುಡ್ದಿಲ್ಲ ಏನು ಕುಡ್ದಿಲ್ಲ ಅಂತ ಹೇಳ್ತಾ ಇದ್ದಾನೆ. ಆಯ್ತು ಬಿಡು, ಕುಡಿತೀನಿ ಇನ್ಮೇಲೆ, ಏನು ಕುಡಿತೀನಿ, ಆಯ್ತು ಓಕೆ.
ಅಷ್ಟು ಗಂಜಿ ಮಾಡೋಣ ಕೊಳ್ಳೋಣ ಕುಡಿತಿರ್ಲಿಲ್ಲ. ಗಂಜಿನೂ ಎಲ್ಲಾ ಬೇಡ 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 ಅನ್ನೋರು. ಅಷ್ಟು ಪ್ರಾಬ್ಲಮ್ ಅನ್ಬೋಕ್ಸ್
ಕಷ್ಟ ಬಂದ್ಬಿಟ್ರೆ ಒಂದೇ ಸಲ ಹೆಂಗ್ ಬರುತ್ತಲ್ಲ ಗೈಸ್.
ಯಪ್ಪ.
ಹ್ಮ್
ಈ ರೀತಿಲಿ ನನ್ ಮದ್ವೆ ಆಗಿ ನಾಲ್ಕು ವರ್ಷ ಆಗ್ತಾ ಬರ್ತಾ ಇದೆ, ಮೂರುವರೆ ವರ್ಷ ಇವಾಗ ಆ ನಡೀತಿದೆ. ಆದ್ರೂ ಈ ರೀತಿ ಅನ್ಭೋಗ್ಸಿಲ್ಲ ಯಾವತ್ತೂ ನಾನು ಇವ್ರ ಮದ್ವೆ ಆದಾಗಿಂದ.
ಇವಳು ಮೂರು ವರ್ಷ ಅಂತ ಇದ್ದಾಳೆ, ನಾನು ಹುಟ್ಟಾಗಿಂದನೇ ಆಗಿಲ್ಲ ನನಗೆ ಯಾವತ್ತು ಇದು ಈ ರೀತಿ ಯಾವತ್ತು ಮಲಗೇ ಇಲ್ಲ ಇಪ್ಪತ್ತು ದಿನ ಗಂಟೆ. ನನಗೆ ಹೆಂಗ ನನಗೆ ಇದ್ರದ್ದೇನಾಗಿಲ್ಲ, ಜ್ವರ ತುಂಬ ತಡೆಯೋಕ್ಕಾಗಲಿಲ್ಲ.
ಅಲ್ಲಿ ನೋಡಲ್ಲಿ ಆಟಾಡೋಗಲ್ ಕ್ಲಾಸ್.
ಸೊ ಇನ್ಮೇಲೆ ವ್ಲಾಗ್ಸ್ ಬರ್ತಾ ಇರುತ್ತೆ ಗೈಸ್, ನೋಡ್ತಾ ಇರಿ. ಇದೊಂದು ನಿಮ್ಗೊಂದು ಇನ್ಫಾರ್ಮೇಷನ್ ಕೊಡೋಣ, ಯಾಕೆ ವೀಡಿಯೋ ಮಾಡ್ತಿಲ್ಲ ಅಂತ ಕೇಳ್ತಾನೆ ಇದ್ರಲ್ವ, ಅದರಿಂದ ಒಂದು ವೀಡಿಯೋ ಮಾಡೋಣ. ನಾಳೆಯಿಂದ ವ್ಲಾಗ್ ಬರುತ್ತೆ ನೋಡಿ, ಓಕೆನಾ? ಈ ಮಕ್ಕಳು ವೀಡಿಯೋ ಮಾಡೋಕೆ ಬಿಡ್ತಾ ಇಲ್ಲ ನಮಗೆ.
ಆಮೇಲೆ ಎಲ್ಲರೂ ಬೈತಾರೆ, ಆಮೇಲೆ ಈ ಮಕ್ಳನ್ನ ಸಮಾಧಾನ ಮಾಡಿ ಫಸ್ಟ್, ಆಮೇಲೆ ವಿಡಿಯೋ ಮಾಡೋರಿ ಅಂತ ಅನ್ಬಿಟ್ಟು.
ಹ್ಞೂ ಸೊ ಓಕೆ, ಸಿಗ್ತೀವಿ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಬೈ ಬಾಯ್. ನೋಡಿ ಊದೆಲ್ಲ ಇಲ್ದೈತಿ ಇವಾಗ, ಆದರೂ ಒಂದು ಸ್ವಲ್ಪ ಊದಿದೆ ಅಂತಾರೆ ನೀವು ಹೊಸ್ದಾಗಿ ನೋಡೋರು.
ಇಲ್ಲ ಊದಿ ಈ ಕಡೆ ಬಲ್ದ ಕಡೆ ಒಂದ್ ಚೂರ್ ಚೂರ್ ಕಾಣುತ್ತೆ, ಆ ಕಡೆ ಏನಿಲ್ಲ.
ಹಾಂ
ಎಡ್ದ ಕಡೆ ಎರಡು ಊದ್ಕೊಂಡ್ಬಿಟ್ಟಿದ್ದು, ಅವ್ರಂಗೆ ಕಾಣ್ತಿರ್ಲಿಲ್ಲ.
ಹ್ಞೂ ಇಷ್ಟಕ್ಕೆ
ಅದೆಲ್ಲ ವಿಡಿಯೋ ಮಾಡ್ಕೊಳಕ್ ಹೋಗಿಲ್ಲ. ದೇವಸ್ಥಾನದಲ್ಲಿ ಒಂಚೂರ್ ವಿಡಿಯೋ ಇದ್ ತಕೊಂಡಿದೀನಿ, ಇವ್ನಿಗೆ ಮಂಡೆ ಕೊಟ್ಟಿದ್ದನ್ನ ಅದೊಂದೈತೆ ಅಷ್ಟೇ, ಅದನ್ನ ಹಾಕೋಣ ಜೊತೆಗೆ.
ಹ್ಞೂ ಓಕೆ ಗೈಸ್, ಸಿಗ್ತೀವಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್ ಬಾಯ್.
ಬಾಯ್ ಬಾಯ್
ಬಾಯ್ ಮಾಡ್ರಾ.
ಬಾಯ್ ಬಾಯ್ Bye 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 bye.
ಪಪ್ಪಿ ಕೊಡಿ, ಪಪ್ಪಿ ಕೊಡಿ ಇಲ್ಲಿ.
<laughs>